Hello my dear beautiful viewers, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಗುರುವಾರ ನೋಡ್ಬೋದು, ದೇವ್ರ ಮನೆ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಹೂವು ಇಟ್ಟು ಪೂಜೆನ ಮಾಡಬೇಕು. ಎಲ್ಲನೂ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ, ನಾನು ಸಾಯಿಬಾಬಾ ಭಕ್ತೆ ಆಗಿರೋದ್ರಿಂದ ಗುರುವಾರ ಮಾತ್ರ ಮಿಸ್ ಮಾಡೋದಿಲ್ಲ. ಸಮ್ಟೈಮ್ಸ್ ಮಾತ್ರ ಮಿಸ್ ಆಗುತ್ತೆ ಅಷ್ಟೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ತಲೆನ ಬಾಚ್ಕೊಂಡು ಇವಾಗ ಪೂಜೆನ ಮಾಡಬೇಕು. ನನ್ನ ಮಗ ಅಂತೂ ಮಲಗಿದ್ದಾನೆ. ನನ್ನ ಮಗಳು ಅವ್ರ ಅಜ್ಜಿ ಜೊತೆ ಹೋಗಿದ್ದಾಳೆ. ಬನ್ನಿ, ಈ ವ್ಲಾಗ್ನ ಸ್ಕಿಪ್ ಮಾಡದೆ ಎಲ್ಲೂ ವಿಡಿಯೋನ ಕಂಟಿನ್ಯೂಯಸ್ ಆಗಿ ಈ ವಿಡಿಯೋನ ನೋಡಿ.
ಇವಾಗ ಒಂದು ಸಿಂಪಲ್ ಆಗಿ ಒಂದು ಹೇರ್ ಸ್ಟೈಲ್ನ ಮಾಡ್ಕೋತೀನಿ. ತುಂಬಾನೇ ಈಸಿ ಕೂಡ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಈ ಹೇರ್ ಸ್ಟೈಲು. ಇಷ್ಟೇ ಜಡೆನ ಹಾಕೋಬಿಡೋದು.
ಡೈಲಿ ಒಂದೇ ಥರ ಹೇರ್ ಸ್ಟೈಲ್ ಮಾಡಿಕೊಂಡು ಬೋರ್ ಆಗಿದ್ದರೆ ಈ ಥರ ಸ್ಟೈಲ್ನ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಏನಿದ್ರೂ ಆಫೀಸ್ಗೆ ಹೋಗೋರ್ಗೂ ಇದು ಸೂಟಬಲ್ ಆಗುತ್ತೆ, ಮತ್ತು ಮನೇಲಿ ಇರೋರ್ಗೂ ಎಲ್ಲನೂ ಸೂಟ್ ಆಗುತ್ತೆ. ತುಂಬಾ ಸಿಂಪಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ. ನೋಡ್ಬೋದು, ಎಲ್ಲನೂ ತೊಳೆದು ರಂಗೋಲಿ ಕೂಡ ಹಾಕಿದ್ದೆ. ನೋಡ್ಬೋದು, ಮನೆ ಮುಂದೆ ಇಷ್ಟು ಮಾತ್ರನೇ ಇಟ್ಕೊಂಡಿದ್ದೀನಿ ಪಾಟ್ಗಳಲ್ಲಿ ಗಿಡಗಳನ್ನ. ಇನ್ನೆಲ್ಲನೂ ಕಾಂಪೌಂಡ್ ಆಚೆಗಡೆ ಇಟ್ಟಿದ್ದೀನಿ. ಮನಿ ಪ್ಲಾಂಟ್ ನೋಡ್ಬೋದು, ಎಲ್ಲನೂ ಫಸ್ಟ್ ಬಂದಿರೋದನ್ನೆಲ್ಲನೂ ಕಿತ್ಬಿಟ್ಟು ಮತ್ತೆ ಹೊಸದಾಗಿ ಪಾಟಲ್ಲಿ ಇಟ್ಟಿದ್ದೀನಿ. ಇವಾಗ ತುಂಬಾ ಚೆನ್ನಾಗಿ ಗ್ರೋ ಆಗ್ತಿದೆ. ಮತ್ತು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡೋಣ ಅಂತ ಹೇಳಿಬಿಟ್ಟು ವಾಕಿಂಗ್ ಮಾಡೋದಕ್ಕೆ ಬಂದೆ ನಾನು. ಡೈಲಿ ಬೆಳಗ್ಗೆ ಮತ್ತು ಸಂಜೆ ವಾಕ್ನ ಮಾಡ್ತೀನಿ. ಮತ್ತು ವಾಕೆಲ್ಲ ಮುಗಿಸ್ಕೊಂಡು ಬಂದು ಇವಾಗ ಪೂಜೆನ ಮಾಡ್ತಾಯಿದ್ದೀನಿ.
ವಾಕೆಲ್ಲ ಮುಗಿಸ್ಕೊಂಡು ಬಂದು ಪೂಜೆ ಮಾಡೋ ಅಷ್ಟರಲ್ಲೇ 6, 6:30 ಆಗ್ತಾ ಬಂದಿತ್ತು. ಅದಕ್ಕೆ ದೀಪ ಹಚ್ಚಿಬಿಡೋಣ ಫಸ್ಟು ಅಂತ ಹೇಳಿಬಿಟ್ಟು ದೀಪನ ಹಚ್ಕೊಳ್ತಾ ಇದ್ದೆ. ನೋಡ್ಬೋದು, ಮನೇಲಿ ಧೂಪ ಹಾಕೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಏನಿದ್ರೂ ನೆಗೆಟಿವ್ ಎನರ್ಜಿ ಏನಾದರೂ ಮನೇಲಿ ಇದ್ದರೆ ಖಂಡಿತ ಇದು ಹೋಗಲಾಡಿಸುತ್ತೆ ಅಂತಲೇ ಹೇಳ್ಬೋದು.
ಇವಾಗ ತಾನೇ ಪೂಜೆ ಎಲ್ಲ ಮುಗೀತು. 6 ಗಂಟೆ ಆಗಿದೆ ಕರೆಕ್ಟಾಗಿ. ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇವಾಗ ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು, ಬೆಳಗ್ಗೆ ಟೈಮ್ ಇಲ್ದಿದ್ದರೂ ಅಟ್ಲೀಸ್ಟ್ ಈವ್ನಿಂಗ್ ಟೈಮ್ ಆದರೂ ಸ್ವಲ್ಪ ಕಾಫಿ ಇಲ್ಲ ಟೀ ಆದರೂ ಇರಬೇಕು. ಇವಾಗ ತುಂಬ ಹಾಲು ಕುಡಿಯೋದನ್ನು ಅಭ್ಯಾಸ ಮಾಡಿದ್ದೀನಿ. ಸಮ್ಟೈಮ್ಸ್ ಏನಾದರೂ ತಲೆನೋವು ಅಂದಾಗ ಕಾಫಿ ಟೀನ ಕುಡಿತೀನಿ.
ನೋಡ್ಬೋದು ಈ ಫೋಟೋನ ನಮ್ಮ ಅಕ್ಕ ನನ್ನ ಮಗಳ ಫಸ್ಟ್ ಇಯರ್ ಬರ್ತಡೇಗೆ ಗಿಫ್ಟ್ ಮಾಡಿದಂತಹ ಫೋಟೋ. ತುಂಬಾ ಚೆನ್ನಾಗಿದೆ ಫೋಟೋ ಮಾತ್ರ. ನನ್ನ ಮಗಳು ನೋಡಿಕೊಂಡು ನಗ್ತಾ ಇರ್ತಾಳೆ. ಧನು ಎಲ್ಲಿ ಅಂದರೆ ಆ ಫೋಟೋನ ನೋಡಿ ನಗ್ತಾ ಇರ್ತಾಳೆ, ತುಂಬಾ ಖುಷಿ ಪಡ್ತಾಳೆ. ಮತ್ತು ಈ ನಡುವೆ ಹಾಲಂತೂ ಡೈರಿಯಲ್ಲೇ ಹಾಕಿಸ್ಕೊಂಡು ಬರ್ತಾರೆ ನಮ್ಮ ಹಸ್ಬೆಂಡು ಇಲ್ಲ ನಮ್ಮ ಅತ್ತೆ. ಕೆನೆ ತುಂಬ ಚೆನ್ನಾಗಿ ಬರುತ್ತೆ ಡೈರಿಯಲ್ಲಿ ಹಾಲು ಹಾಕಿಸ್ಕೊಂಡು ಬರೋದ್ರಿಂದ. ಹಾಲು ಪಾಕೆಟಲ್ಲಿ ಅಷ್ಟೊಂದು ಕೆನೆ ಬರೋದಿಲ್ಲ. ನನ್ನ ಮಗ ಮತ್ತು ಮಗಳು ಇಬ್ಬರು ಕೂಡ ಆಡ್ತಾಯಿದ್ರು. ಒಂದೊಂದು ಸಲ ತುಂಬ ಚೆನ್ನಾಗಿ ಆಡ್ಕೊಂಡಿರ್ತಾರೆ, ಒಂದೊಂದು ಸಲ ಕಿತ್ಲಾಡ್ತಾರೆ. ಮತ್ತು ಇದು ನೋಡ್ಬೋದು, ಶ್ರೀರಾಮನವಮಿ ವ್ಲಾಗ್ನ ಇದೇ ವ್ಲಾಗಲ್ಲಿ ಕಂಟಿನ್ಯೂ ಮಾಡಿದ್ದೀನಿ. ಆವತ್ತಿನ ದಿನ ಬೆಳಗ್ಗೆನೇ ಎದ್ದು ಎಲ್ಲನೂ ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಬೇಗ ಎಲ್ಲನೂ ಎದ್ದು ರೆಡಿ ಮಾಡ್ಕೊಳ್ತಾ ಇದ್ದೆ. ನಾವು ಯಾವತ್ತೇ ಆಗಲಿ ಪೂಜೆ ಮಾಡುವಾಗ ದೀಪನ ಹಚ್ಚುವಾಗ ಮೇಯ್ನಾಗಿ ಊದುಬತ್ತಿಯಲ್ಲಿ ದೀಪನ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತಾರೆ. ಯಾಕಂದರೆ ಬೆಂಕಿಪಟ್ಟಣದಲ್ಲಿ ಎಲ್ಲನೂ ದೀಪನ ಹಚ್ಚಬಾರ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಯಾವಾಗಲೇ ಪೂಜೆ ಮಾಡಲಿ ಊದುಬತ್ತಿಯಲ್ಲಿ ದೀಪನ ಹಚ್ಕೊಳ್ತೀನಿ. ಫಸ್ಟು ಪೂಜೆನ ಗಣೇಶನಿಗೆ ಮಾಡಿ ಆಮೇಲೆ ಮನೆ ದೇವ್ರಿಗೆ ಮಾಡಬೇಕಾಗುತ್ತೆ ಪೂಜೆನ. ಪೂಜೆನ ಎಷ್ಟು ಆಡಂಬರವಾಗಿ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಭಕ್ತಿಯಿಂದ ಶ್ರದ್ಧೆ ಭಕ್ತಿಯಿಂದ ಮಾಡ್ತೀವಿ ಅನ್ನೋದು ಮುಖ್ಯ. ಅವತ್ತಿನ ದಿನ ಹೆಸರುಬೇಳೆ ಮತ್ತು ನೀರು ಮಜ್ಜಿಗೆನ ಕೂಡ ಮಾಡಿದ್ದೆ. ಪಾನಕ ನಮ್ಮ ಮನೆಯಲ್ಲಿ ಅಷ್ಟೊಂದು ಯಾರೂ ಕುಡಿಯೋದಿಲ್ಲ, ಅದಕ್ಕೋಸ್ಕರ ಪಾನಕನ ಮಾಡಿಲ್ಲ.
ಅದು ಬೇರೆ ನನ್ನ ಮಗ ಬೇರೆ ಸ್ವಲ್ಪ ಕೆಮ್ಮಾಗಿತ್ತು ಅವನಿಗೂ ಕೂಡ. ಮತ್ತೆ ಇನ್ನು ಮಾಡಿದ್ರೆ ಕುಡಿತಾನೆ ಅಂತ ಹೇಳಿಬಿಟ್ಟು ನಾನು ಮಾಡೋದಕ್ಕೆ ಹೋಗಿಲ್ಲ. ಮತ್ತು ಒಬ್ಬಟ್ಟನ್ನ ಕೂಡ ಮಾಡಿದ್ವಿ. ನೋಡ್ಬೋದು, ಒಬ್ಬಟ್ಟು, ಕ್ಯಾರೆಟ್ ಪಲ್ಯ, ಹೆಸರುಬೇಳೆ ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ಮತ್ತು ದೇವಸ್ಥಾನಕ್ಕೆ ಬಂದ್ವಿ, ಚೌಡೇಶ್ವರಮ್ಮನ ದೇವಸ್ಥಾನಕ್ಕೆ. ಅಲ್ಲಿ ಬಂದು ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು, ಮತ್ತು ಅಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ನಮ್ಮೂರಲ್ಲಿ ಮಾರಮ್ಮನ ದೇವಸ್ಥಾನದಲ್ಲಿ ಹೋಮ ಎಲ್ಲ ಇಟ್ಕೊಂಡಿದ್ರು, ಅದನ್ನೆಲ್ಲನೂ ನೋಡಿಕೊಂಡು ಮತ್ತು ಅಲ್ಲಿ ಕೂಡ ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕೂಡ ಹೋಗಿ ನಾನು ನಮ್ಮ ಹಸ್ಬೆಂಡು ಮಕ್ಕಳನ್ನೆಲ್ಲ ಮನೆಯಲ್ಲಿ ಮಲಗಿಸ್ಬಿಟ್ಟು ನಾನು ನಮ್ಮ ಹಸ್ಬೆಂಡು ಹೋಗಿದ್ವಿ. ಅಲ್ಲಿ ಮಜ್ಜಿಗೆ ಪಾನಕ ಎಲ್ಲನೂ ಕುಡಿದು ಹೆಸರುಬೇಳೆ ತಿಂದು ಮತ್ತು ಐಬ್ರೋ ಕೂಡ ಮಾಡಿಸ್ಕೋಬೇಕಾಗಿತ್ತು. ಹಾಗೆ ಐಬ್ರೋ ಎಲ್ಲ ಮಾಡಿಸ್ಕೊಂಡು ಬರೋ ಅಷ್ಟರಲ್ಲಿ ನನ್ನ ಮಗಳು ಎದ್ದಿದ್ಲು. ಅವಳಿಗೂ ಕೂಡ ಸ್ವಲ್ಪ ದೋಸೆ ಹಾಕು ತಿನ್ನಿಸ್ತಾ ಇದ್ದೆ. ಅವಳು ಈ ನಡುವೆ ತುಂಬಾ ತೀಟೆ ಆಗೋಗಿದ್ದಾಳೆ.
ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. Thank you for watching. Please subscribe ಮಾಡ್ಕೊಂಡು ನೋಡಿ.